ಇನ್ನೊಂದು ಕಡೆ ಈಗ ಕುಸಿದು ಬಿದ್ದಿದ್ದಾರೆ ರಕ್ಷಿತಾ ಅವರು ಅಂತಲೇ ಕೂಡ ಹೇಳ್ಬೋದು. ಹೌದು, ರಕ್ಷಿತಾ ಅವರು ಈಗ ಕುಸಿದು ಬಿದ್ದು ಕಣ್ಣೀರು ಹಾಕ್ತಿದ್ದಾರೆ ಮತ್ತು ಆಸ್ಪತ್ರೆ ಕೂಡ ಸೇರಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಹಾಗಾದ್ರೆ ಏನಾಗಿದೆ ಅಂತ ಈಗ ನೋಡೋಣ ಬನ್ನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ರಕ್ಷಿತಾ ತಾನು ಸಾಕಷ್ಟು ಆಡ್ತೀನಿ ಮಾಡ್ತೀನಿ ಅಂತೇಳಿ ಈಗ ತಾನೇ ಪಾಪ ಲಾಗ್ ಕೂಡ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ. ನಾನು ಹಿಂಗೆ ಪ್ಯಾಕ್ ಮಾಡ್ಕೊಂಡು 25ನೇ ತಾರೀಕಿಗೆ ಹೋಗ್ತಾ ಇದ್ದೀನಿ, ಒಂದು ದಿನ ಮುಂಚೆನೇ ಹೋಗ್ತಿದ್ದೀನಿ, ನೋಡಿ ಫ್ರೆಂಡ್ಸ್, ಹಾಗೆ ಫ್ರೆಂಡ್ಸ್, ಹಿಂಗೆ ಫ್ರೆಂಡ್ಸ್ ಅಂತ ಹೇಳಿ ವೀಡಿಯೋ ಅಪ್ಲೋಡ್ ಮಾಡೋದು ನೋಡಿದ್ರೆ ಪಾಪ ಕಣ್ಣೀರು ಬರುತ್ತೆ. ಯಾವುದೇ ಟಾಸ್ಕ್ ಇಲ್ದಲೆ, ಏನೂ ಇಲ್ದಲೆ ಒಂದೇ ದಿನಕ್ಕೆ ನೇರವಾಗಿ ಯಾಕೆ ಇವ್ರನ್ನ ಎಲಿಮಿನೇಷನ್ ಮಾಡಬೇಕಿತ್ತು? ಈ ಥರ ಮಾಡೋದ್ರೆ ಕರೆಸಿ ಯಾಕೆ ಈ ಥರ ಅವಮಾನ ಮಾಡಬೇಕಿತ್ತು? ಏನಕ್ಕೆ ಇವರಿಗೆ ಈ ಥರ ಕರೆಸಬೇಕಾಗಿತ್ತು ಅಂತಲೂ ಕೂಡ ಈಗ ಸಾಕಷ್ಟು ಜನ ಇದೇ ಬಗ್ಗೆ ಚರ್ಚೆನೂ ಸಹ ಮಾಡ್ತಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಮತ್ತೊಂದು ಕಡೆ ರಕ್ಷಿತಾ ಸ್ಥಿತಿ ಕಂಡು ತುಂಬ ಜನ ಮರುಗ್ತಿದ್ದಾರೆ, ಕಣ್ಣೀರು ಕೂಡ ಹಾಕ್ತಿದ್ದಾರೆ. ರಕ್ಷಿತಾ ಅವರಿಗೆ ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ ಬಿಡಿ, ಯೋಚನೆ ಮಾಡಿಬಿಡಿ ಅಂತೇಳಿ ಧೈರ್ಯ ಕೂಡ ತುಂಬ ಕೆಲಸಗಳು ಮಾಡ್ತಿದ್ದಾರೆ. ಇನ್ನೊಂದಷ್ಟು ಕಡೆ "Justice for Rakshita Bigg Boss" ಅಂತ ಹೇಳಿ ಬಿಗ್ ಬಾಸ್ ಜಸ್ಟಿಸ್ ಕೊಡಿ ಅಂತ ಕೂಡ ಬಿಗ್ ಬಾಸ್ಗೆ ಟ್ಯಾಗ್ ಮಾಡಿ ಒಂದಷ್ಟು ಜನ ಇದು ಮಾಡ್ತಿದ್ದಾರೆ. ಏನೇ ಇರಲಿ, ಬಟ್ ರಕ್ಷಿತಾ ಅವ್ರಿಗೆ ಟಾಸ್ಕ್ ಆದರೂ ಕೊಟ್ಟು ಅಥವಾ ನೇರವಾಗಿ ನಾಮಿನೇಷನ್ ಆದರೂ ಮಾಡೋ ಅವಕಾಶ ಇತ್ತು. ಆದರೆ ಇದು ಹೊರಗೆ ಯಾಕೆ ಹಾಕೋರು ಅನ್ನೋದಕ್ಕೆ ಸಾಕಷ್ಟು.